ಅತಿ ಕಡಿಮೆ ಬೆಲೆಗೆ ಚಿನ್ನ ಸಿಗುವಂತಹ ದೇಶ ಯಾವುದು ನಿಮಗೆ ಗೊತ್ತಾ? ನಾನು ಈ ಕ್ವೆಶನ್ ಕೇಳಿದ ತಕ್ಷಣ ನಿಮಗೆ ಅನಿಸಿರೋ ಅಂತಹ ದೇಶ ಯಾವುದು? ದುಬೈ ಅನಿಸಿರುತ್ತೆ ಅಂತ ಅಂದ್ಕೊಳ್ತೀನಿ. ಆದರೆ ಖಂಡಿತವಾಗ್ಲೂ ದುಬೈ ಅಲ್ಲ, ದುಬೈಗಿಂತ ಕಡಿಮೆ ಬೆಲೆಯೊಳಗಡೆ ಚಿನ್ನ ಸಿಗುವಂತಹ ದೇಶ ನಮ್ಮ ಭಾರತದ ಪಕ್ಕದಲ್ಲೇ ಇದೆ. ಅದು ಯಾವ ದೇಶ ಅನ್ನೋದು ಕೂಡ ಹೇಳ್ತೇನೆ. ಮತ್ತು ಅಲ್ಲಿ ಚಿನ್ನ ತಗೊಳ್ಬೇಕು ಅಂದರೆ ಯಾವುದೇ ರೀತಿ ತೆರಿಗೆ ಅನ್ನುವಂಥದ್ದು, ಟ್ಯಾಕ್ಸನ್ನು ಕಟ್ಟುವಂತಹ ಅವಶ್ಯಕತೆ ಕೂಡ ಇಲ್ಲ. ಹಾಗಾದರೆ ಭಾರತೀಯರು ಅಲ್ಲಿಗೆ ವೀಸಾ ಇಲ್ದಲೇ ಕೂಡ ಪ್ರವೇಶವನ್ನು ಮಾಡಬಹುದು, ಚಿನ್ನವನ್ನು ಕೂಡ ಕೊಂಡ್ಕೊಳ್ಬಹುದು. ಅದು ಹೇಗೆ ಮತ್ತು ಎಷ್ಟು ಕಡಿಮೆ ಬೆಲೆಯೊಳಗಡೆ ಚಿನ್ನ ಸಿಗುತ್ತೆ ಅಲ್ಲಿ, ಎಲ್ಲವನ್ನ ಕೂಡ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಗೊತ್ತು ಬಂಗಾರ ಅನ್ನುವಂಥದ್ದು ಎಷ್ಟು ಪ್ರಮುಖವಾಗಿ ಇರುತ್ತೆ ಎಲ್ಲರ ಲೈಫಲ್ಲಿ ಅಂತ. ಯಾಕೆ ಅಂದರೆ ಅಷ್ಟೊಂದು ಬೆಲೆ ಬಾಳುವಂತಹ ಒಂದು ಲೋಹ ಅಂತಲೇ ಹೇಳಬಹುದು. ನಾವು ಆಭರಣ ಮಾಡಿಕೊಂಡು ಕೂಡ ಹಾಕಬಹುದು, ಮತ್ತು ಕಷ್ಟ ಅಂತ ಬಂದಾಗ ಅದನ್ನು ಉಪಯೋಗ ಕೂಡ ಮಾಡ್ಕೊಳ್ಬಹುದು. ಇಂತಹ ಒಂದು ಬಂಗಾರ ಎಲ್ಲಿ ತಗೊಂಡ್ರೂ ಕೂಡ ಟ್ಯಾಕ್ಸ್ ಅನ್ನುವಂಥದ್ದು ಕಟ್ಟಬೇಕಾಗುತ್ತೆ. ಬಟ್ ಈ ಒಂದು ದೇಶದೊಳಗಡೆ ಟ್ಯಾಕ್ಸ್ ಕಟ್ಟುವಂತಹ ಅವಶ್ಯಕತೆ ಇರೋದಿಲ್ಲ ಮತ್ತು ತುಂಬಾ ಕಡಿಮೆ ಬೆಲೆಯೊಳಗಡೆ ಸಿಗುತ್ತೆ. ಅದು ಯಾವುದೋ ಗಲ್ಫ್ ರಾಷ್ಟ್ರಗಳಲ್ಲಿ ಅಲ್ಲ, ಇಂಗ್ಲೆಂಡು ಅಮೇರಿಕಾದಲ್ಲೂ ಕೂಡ ಅಲ್ಲ, ನಮ್ಮ ಪಕ್ಕದಲ್ಲೇ ಇರುವಂತಹ ಭೂತಾನ್ ರಾಷ್ಟ್ರದೊಳಗಡೆ ಈ ಒಂದು ಚಿನ್ನ ತೆರಿಗೆ ಇಲ್ದಲೇನೆ ಸಿಗ್ತಾ ಇರುವಂಥದ್ದು ಅತಿ ಕಡಿಮೆ ಬೆಲೆಯೊಳಗಡೆ. ದುಬೈಗಿಂತ ಕೂಡ 5ರಿಂದ 10% ಚಿನ್ನದ ಬೆಲೆ ಕಡಿಮೆ ಇರುತ್ತೆ ಇಲ್ಲಿ. ಮತ್ತು ಪ್ರವಾಸಿಗರು ಇದನ್ನು ತಗೊಳ್ಬೇಕು ಅಂತ ಅಂದರೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಹೇಳ್ತೇನೆ. ಯಾಕೆ ಇಲ್ಲಿ ಅಷ್ಟೊಂದು ಕಡಿಮೆ ಬೆಲೆ ಚಿನ್ನಕ್ಕೆ ಅಂತ ಅಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ತೆರಿಗೆ ಅನ್ನುವಂಥದ್ದು ಇರೋದಿಲ್ಲ ಚಿನ್ನಕ್ಕೆ. ಅದಕ್ಕೋಸ್ಕರನೇ ಚಿನ್ನದ ಬೆಲೆ ಕಡಿಮೆ ಇರುತ್ತೆ. ಪ್ರವಾಸಿಗರು ತಗೊಳ್ಬೇಕು ಅಂತ ಅಂದರೆ ಒಂದು ಅಂದರೆ ರಾಷ್ಟ್ರದ ಸರ್ಕಾರದಿಂದ ಪ್ರಮಾಣೀಕರಿಸಲ್ಪಟ್ಟಂತಹ ಹೋಟೆಲ್ನಲ್ಲಿ ಒಂದಿನ ಆದರೂ ಇರಬೇಕಾಗಿರುತ್ತೆ. ಮತ್ತು SDF ಅನ್ನು ಪೇ ಮಾಡಿರಬೇಕಾಗಿರುತ್ತೆ. ಅಂತಂದರೆ ಸ್ಟ್ಯಾಂಡರ್ಡ್ ಡೆವಲಪ್ಮೆಂಟ್ ಫೀ ಅಂತ ಇರುತ್ತೆ. 1200 ಏನೋ ಬೀಳುತ್ತೆ, ಅದನ್ನು ಪಾವತಿ ಮಾಡಿ ರಸೀದಿ ಸಿಗುತ್ತೆ. ಹಾಗಿದ್ರೆ ನಾವೇನು ಮಾಡಬಹುದು, ಚಿನ್ನವನ್ನು ಕೊಂಡ್ಕೊಂಡು ತಗೊಂಡು ಬರಬಹುದಾಗಿ ಇರುತ್ತೆ. ಇದಿಷ್ಟು ಆಗಿತ್ತು ಮಾಹಿತಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.